ಚಾವಿ ಚಾವಿ ನಂದರ ಕಳದ್ ಬನ್ನಿ. ಇವಂಗ್ ಚಾವಿ ಇಟ್ಟು ಹೋಗಂದಿದ್ನಲ್ಲವ ಇಲ್ಲೆಲ್ಲೇ ಚಾವಿ ಇವು ಇಟ್ಟಿಲ್ಲ. ಕುಡು ನಿಷೇಧಾಗ ಎಲ್ಲಿ ಕೊಟ್ಟು ಯಾರಿಗೆ ಕೊಟ್ಟು ಕದ ಒಂದ್ ಹೆಂಗ್ ತೆಗಿಯೋದು ಇದನ್ನ? ಯಾರು ನೋಡತ್ತೀರಲ್ಲ? ಹಾ, ಮತ್ತೆ ಆಚೆ ಈ ಕಡೆ ಈಚೆ ಕಡೆ ಯಾರ ನೋಡ್ಗಿಡ್ಯಾರ ಹಗರ್ಸಿ ಕದ ತೆಗಿತೀನಿ ನೋಡಿ. ಹ್ಞೂ, ನೋಡಿಲ್ಲ ಅಲ್ಲಿ ಯಾರು. ಬಾಂಡೆ ಎಲ್ಲ ಅವಾಗೆ ತಿಕ್ ಡಬ್ಬಾಕ್ ಹೋಗಿನಿ, ಅಡಿಗೆ ಮಾಡ್ಬೇಕು. ಹೊರಗಿಂದ ಹೆಂಗಾರ ಮಾಡಿ ತೆಗದ್ಯಾ, ಈ ಒಳಗೊಂದ್ ಚಾವಿ ಹಾಕೊಂಡ್ ಹೋಗಿನಲ್ಲ, ಇದು ಎಲ್ಲಿಟ್ಟೋದು? ಈ ಗಡಿಗೆ ಬುಡ್ಕೋದು ಇಟ್ಟೆನ? ಬರೋ ಮಟ ಕುಂಡಿರ್ತೀನಿ ಇಲ್ಲೇ ಸುಮ್ಮನೆ, ಅಲ್ಲೇ ಎಲ್ಲಿ ಹೋಗ್ಲಿ ಒಳಗ. ಹೋಯಪ್ಪ, ಬಿಸಿಲರ ಏನ್ ಕೆಟ್ಟೈತಿವ.
ಅಪ್ಪು, ಈ ಬಾಗಲ ಯಾವ ತರ ಮರ ಕೊಡ್ರ ಹೋಗ್ಯಾರ ಮನ್ಯಾಗ. ಏ ಯಾರು ಏನ ಮನುಷ್ಯ ನನದೇನೆ
ಹೆಂಗ್ ಕಾಣತ್ತೆ ನಿನ್ ಕಣ್ಣಿಗೆ?
ಈ ಬಾಗಲ ಹಿಂಗ್ಯಾಕ್ ಮಾಡಿ ಬಂದಿ? ಮುರಿದಿಯಲ್ಲ.
ಏನ್ ಮಾಡ್ಲಿ, ನನ್ ಚಾವಿ ಅಲ್ಲಿ ಎಲ್ಲ ಇದ್ರಾಗ ಹೋದಾಗೆ ಪರ್ಸ್ ಅಲ್ಲೇ ಬಿಟ್ಟು ಬಂದೀನಿ.
ಮತ್ತ ಅಲ್ಲಿ ಮ್ಯಾಗ ಇಟ್ಟಿದ್ನ ನಾನ್ ಚಾವಿ.
ಎಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡಿದೆ, ನನಗ್ ಸಿಗ್ಲಿಲ್ಲ. ಬಡ ಬಡ ಅದು ಹಚ್ಕ ಹಚ್ಕೊಂಡ್ ನೋಡಿದೆ, ನೋಡಿದ್ ಕದ ದುಗುಸ್ ಹಂಗೆ ಒಳಗ್ ಬಂದೀನಿ.
ಮನುಷ್ಯ 10 ಚಾವಿ ಕಡ್ದಿ
ಈಗ ಏನಾರ ಆಗೋತ್ಯಾಕ? ಈ ಒಳಗಿನ ಚಾವಿ ಕೊಡು, ಹಸುವಾಗ್ಯದ ನನಗ. ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದೆ ಆ ಮನ್ಯಾಗಿನ
ನೀನಂತ ಅದೇ ಚಾವಿ ಇತ್ತಲ್ಲ.
ಎಲ್ಲ ಒಂದಕ್ಕೆ ಸಿಗ್ಸಿಯಾ ನೀ? ನಿನಗ್ ಒಂದೊಂದ್ ಕೊಟ್ಟಿದ್ನ, ನೀ ಹಸು ಹಸದ್ ಬರುವಾಗ ತಿನ್ಬೇಕಂತ ಹೇಳಿ.
ಇಲ್ಲ, ಅದಕ್ಕೆ ನಾ ಒಳಗಿನ ಅಡಿಗೆ ಇಲ್ಲೇ ಮಾಡಿ ಇಡ್ತಿದ್ದಿಲ್ಲ ನಾ. ಇದು ಒಂದೇ ಚಾವಿ ಇತ್ತು, ಅದು ಇಲ್ಲ ಅಂತ ಒಳಗಿನ ಚಾವಿ.
ಈಗ ಆಯ್ತು ಬಿಡು, ಇಷ್ಟ ಅವಸರ್ಲೆ ಮನಿಗ್ ಬರೋದು ಏನೋ ಹೊರ್ಕತ್ತಿತ್ತು ಈಗ ಈ ಟೈಮ್ಗ.
ನನಗ ಹರ್ಕತ್ತ ಒಂದಿಷ್ಟು ರೊಕ್ಕ ಬೇಕಾಗ್ಯಾವ, ಅರ್ಜೆಂಟ್ ಬೇಕಾಗ್ಯಾವ, ಕೊಡು ಅಂತ ಹೇಳತ್ತೀನಿ.
ಎಲ್ಲಿ ರೊಕ್ಕ ಇಲ್ಲ ರೂಪಾಯಿ ಇಲ್ಲ, ನಾನೇ ಚಡಮಾಟ ಕೆಲಸ ಮಾಡಿ, ನಾ ಏನ್ ಹೇಳ್ತೇನೆ, ಚಡಮಾಟ ಕೆಲಸ ಮಾಡಿ ಸಾಕಾಗಿ ಬಂದೀನಿ, ಸುಸ್ತಾಗೈತಿ, ಸುಮ್ನೆ ಕಾಡಕ್ ಹೋಗ್ಬೇಡ ರೀ.
ಕೊಡು 1,000 ರೂಪಾಯಿ ಕೊಡು, 1,000 ರೂಪಾಯಿ ಕೊಡು ಸಾಕು.
ಹೇಳೋ ಮಟ್ಟ ಕೇಳ್ರಿ, ಬಾ ಸಮಾಧಾನ. ನನ್ನ ಕಡೆ 10 ರೂಪಾಯಿನೂ ಇಲ್ಲಪ್ಪ.
1,000 ರೂಪಾಯಿ ತಂದು ಕೊಡು.
ಇಲ್ಲ ಅಂತ ಇಲ್ಲ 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 ಏನು ಇಲ್ಲ ಇಲ್ಲ, ಕೈ ಮುಗಿತೀನಿ ನಿನ್ ದಯಮಾಡಿ ಹೇಳ್ತೀನಿ, ನಾನು ಹತ್ತಕ್ಕೆ 10 ಪೈಸಾ ಎಲ್ಲ ದುಡ್ಡು ದುಡ್ಡು ಸಾಕಾಗೈತಿ.
1,000 ಈಗ ಕೊಡು ನೀನು, ಸಂಜೆಗೆ 2,000 ಹಾಕಿ ಕೊಡ್ತೀನಿ. ಕೊಡು ಅಂತ ಹೇಳಾಕತ್ತೀನಿ, ಕೊಡು.
ಇಲ್ಲ ಅಂತ ನಾ ಹೇಳಾಕತ್ತೀನಿ ಕೇಳು.
ಹೇಳೋದು ಕೇಳಾರ ನೀ.
ಇಲ್ಲ, ನಾನು ಅಂತಕ್ಕೆ ರೊಕ್ಕನ ಇಲ್ಲ, ಎಲ್ಲಿಂದ ಬರ್ತಾವು?
ಈಗ ಕೊಡು, ನಾ 2,000 ರೂಪಾಯಿ ಕೊಡ್ತೀನಿ.
ಅಲ್ಲಿ ನಾ ಎಲ್ಲಿಂದ ಕೊಡ್ಲಿ?
ನಾ ಸಂಜೆಗೆ 2,000 ತಂದು ಕೊಡ್ತೀನಿ ನಿನಗೆ.
ನೀ 2000 ಬಿಟ್ಟು 3000 ತಂದು ಕೊಟ್ರು ಬೇಡ, ಹುಡುಗರು ಹಾಸ್ಟೆಲ್ನಾಗ ಅದಾವು, ಅವಕ್ಕೂ ಏನಾರ ಕಟ್ಟೆ ಕಳ್ಸೋದು ಮಾಡ್ಬೇಕ. ಎಲ್ಲ ನಿನಗೆ ಮಾಡಿ ಮಾಡಿ ಮಕ್ಕಳನ್ನ ಹಾಸ್ಟೆಲ್ನಾಗ ಇಟ್ಟು ಓದಿಸಾಕತ್ತೀನಿ, ಗೊತ್ತಾಕೈತಿ ಇಲ್ಲ ನಿನಗ?
ಸಂಜಿಗೆ ತಂದು ಕೊಡ್ತೀನಿಲ್ಲ 2,000.
ಅರಿವು ಐತಿ ಇಲ್ಲ?
ಸಂಜೆಗೆ 2,000 ರೂಪಾಯಿ ತಂದು ಕೊಡ್ತೀನಿಲ್ಲ.
ಏನ್ ನೀನ್ 2000 ಬೇಡ, 1000 ಬೇಡ, ನೀ ಮೊದಲು ಮನಿ ಬಿಟ್ಟು ಹೋಗು, ನಾ ಒಬ್ಬಾಕೆ ದುಡ್ಕೊಂಡ್ ನಾನು ಜೀವನ ಮಾಡ್ಕೋತೀನಿ. ನೀ ಇಲ್ಲಕರು ನಡೀತದ, ನಾ ಇಲ್ಲ ಜೀವನ ಮಾಡ್ತೀನಿ ನೋಡು.
ಏನು ಮಾತಾಡಲ್ಲ ಈಗ, ನಾವು ರೊಕ್ಕ ಕೊಡು.
ನಿನಗೆ ನನಗೆ
ಅಂದ್ರೆ ಹೆಂಗ ನೀನು?
ಏನ ನನ್ನ ಕಡೆ 10 ರೂಪಾಯಿನೂ ಇಲ್ಲ, ನೀವು ನಾನು ಕಾಡ್ಬೇಡ, ದುಡ್ದದೆಲ್ಲ.
ಈ ಚೈನ್ ಕೊಡು.
ಇದು ಸುಮಾರು ಐತ್ರಿ, ಸುಮಾರು ಐತ್ರಿ. ಮಂದ್ಯಾಗ ಹೊಕ್ಕಿನಂತ ಹಾಕೊಂಡಿನಿ.
ಕೊಡು. ಕೊಡು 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 ಕೊಡು.
ಸುಮಾರು ಐತ್ರಿ, ಅರ್ಥ ಮಾಡ್ಕೊರಿ. ಸುಮಾರು ಐತಿ, ಸುಮಾರು ಐತದು. ಅದಕ್ 10 ರೂಪಾಯಿನೂ ಬರಲ್ಲ. 10 ರೂಪಾಯಿ ಕೊಟ್ಟು ತಗೊಂಡಿನಿ ಮನ್ಗಾರ ಕಡೆ.
ಏ ಒತ್ತೈತದ ಬಂಗಾರದ ಐತಿ, ಕೊಡು.
ಇಲ್ಲ ಇಲ್ಲ ಇಲ್ಲ
ಕೊಡ್ತೇ ಇಲ್ಲ, ಕೊಡು.
ಅಲ್ಲ, ಮೈ ಮ್ಯಾಗಿಂದ ಒಂದು ಬಂಗಾರ ಬಿಟ್ಟಿಲ್ಲ.
ಬೆಚ್ಚ ಬೆಚ್ಚ ಕೊಡು, ಬೆಚ್ಚ ಕೊಡು.
ಇದು ಕೂಸಿಂದ, ಇದು ಕೂಸಿಂದು.
ಕಲ್ಲು ಯಾಕೆ ಖುಷಿಯಿಂದಿರ್ಲ ಏನಕ್ಕಿರ.
ಇನ್ ಇಟ್ರಿ ಮಕ್ಕಳ ಮರಿ ಅನ್ನೋದು ಏನು ಇದ ಕನಿಕರನ ಇಲ್ಲ ನಿನಗ.
ಕೊಡು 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 ಕೊಡು.
ಸಾಯ್ ಹೊಡಿತೀನಿ
ಬೆಚ್ಚ ನಿನ್ನ ಮತ್ತೆ ಇವತ್ತ ಇಕ್ರ.
ನಾ ಸತ್ರನು ಕೊಡಲ್ಲ ನಿನಗೇನು ಇನ್ನ.
ಕೊಡು, ಬೆಚ್ಚ ಕೊಡು, ಮುಚ್ಕೊಂಡು ಬೆಚ್ಚ ಕೊಡು.
ನೀನ್ ನನ್ ಸಾಯುವಂಗ್ ಹೊಡೆದ್ರುನು ನಾ ಕೊಡಲ್ಲ. ನೀ ಏನ್ ಮಾಡ್ತೀಯ ಮಾಡ. ಎಷ್ಟೇ ಇದು ಅದೀನಿ ಚಿಮಾರ್ಗಿಡಿ. ಏನು ಹೇಳಾಗಿಲ್ಲವಾ. ಇದ್ರ ಚಂದ ಮಾಡ್ಲಿ. ಇದು ಒಂದ್ ಚೈನನು ಒತ್ತಾತಿತ್ತು, ಅದು ತಗೊಂಡ್ ಹೋತ್. ಮಕ್ಕಳಿಗೆ ನಾವ್ ಬೇಕು ಆಸ್ರದಿಂದ ನನ್ನ ಕೊಂದ್ ಕೇಸ ತರಾಮಿರ್ಲಿ ಒಬ್ನೇ. ಇನ್ ಹೆಂಗ್ ಬರ್ತಾನೋ, ಕುಡಿದ್ ಬರ್ತಾನೋ, ಹಂಗೆ ಬರ್ತಾನೋ, ಆ ಸುಡಗಾಡ್ ಏನೇನ್ ಆಡತಾನೋ, ಮಟ್ಕ ಅದು ಇದು ಈ ಅಪ್ಪೋ ಸಾಕಾಗ್ ಹೋಗ್ಬಿಡ್ತು ನನಗ್. ಹೊಟ್ಟಿ ಕೋಳಿಲ್ ಹಸದ್ ಬಂದಿದೆ ನೋಡ್ ಅಲ್ಲಿಂದ.
ಸರಿ, ನಾ ಹಾಕ್ತೀನಿ.
ತಾಯಿ ನಿನಗೇನ ಕಂಚಿ ಹೊಡ್ಲ್ಯಾಗ ಬರ್ತದೆ? ಕಂಚಿ ಹೊಡಕ್ ಕೊಡ್ತೀನಿ ತಾಯಿ.
ಏ, ನೀ ಏನ್ ಆಡಿದೆ? ನಾ ಹುಟ್ಟಕ್ಕ ಆಡ್ಕೋತನ ನೀನ್ ಇದನ್ನ.
ಹುಟ್ಟುದ್ಲೆ ಆಡ್ಕೋತ ಬಂದಿಯಾ?
ಹೊಡಿ ಕಂಚಿ ನೋಡ ಹೆಂಗ್ ಹೊಡಿತೆ.
ಮುಂದೆ ಕೈಯಾಗ ಹಿಡ್ಸೋದೇ ಇಲ್ಲ ನಾ ಇವು.
ಮತ್ತೆ ಹೇಳಿದ್ರೆ ಹುಟ್ಟುದ್ಲೆ ಆಡ್ಕೋತ ಬಂದಿ ಅಂತ ಹೇಳ್ತಿಲ್ಲ.
ಬಂದು ಕೊಟ್ಟಿವಿ ಆಡಿನಪ್ಪ ನಾ.
ಏ ಇದೇ ಆಡ್ಲತ್ತು ಹಾಕ್ಲತ್ತು ಮರ ಸಣ್ಣ ಹುಡುಗರ ತಾಯಿಲ್ಲ ಹಾಕ್ನ.
ಚಿತ್ತ ತೆಗಿತಾರ ಎಲ್ಲಿ ಆಡಿನ ಹೇಳ್ತಿ ಮತ್ತೆ ಮೊದಲು ಹಿಡ್ದೆ.
ಏ ನಾ ಹಾಕ್ರ ನನ್ನೊಂದು ಆಟ.
ಏ ಅವ್ನು ಬಂದ್ರೆ ಹಾಕಿಲ್ಲ ಮರ, ಕರ್ಕೊಂಡ್ ಬ್ಯಾಡ್ರಿ ಅವ್ನಿಗೆ ಆಟಕ.
ರೊಕ್ಕ ಹಾಕಿಲ್ಲ,
ಏ, ಕರ್ಕೊಬೇಡ್ರಿ ಅವನು.
ಬೆಳ್ಳಿದು ಇದು ಬಂಗಾರದ ಹಚ್ಚ್ರಿ.
ಇಲ್ಲಿ ಚೈನ ಬಂಗಾರ ಚೈನ್ ತಂದ ಮರ್ಯಾವ.
ಫುಲ್ ತಿಂಡಿಲಿ ಆಟ ಇವತ್ತ. ಇವತ್ತು ನೀವು ಎಲ್ಲ ಎಲ್ಲಿ ಹೋಗ್ತಾರಲಾಗ ಎಲ್ಲ ಬಳ್ಕೊಂಡ್ ಹೋಗ್ತೀನಿ ಸರಿ, ನಾ ಹಾಕ್ತೀನಿ ಇಲ್ಲಿ.
ಎಲ್ಲೂ ತಂದಿಯಲೇ? ಬರ್ಲಿ ಇಲ್ಲಿ. ಇವ ದಿನ ನಮ್ದ ದಾರ ಕುಡ್ದಕ್ಕನ ಇವತ್ತು ಗೆದ್ದು ಎಣ್ಣೆ ಕೊಡಿಸ್ತೀನಿ ಅಂತ ಹೇಳ್ತಾನ.
ಬಂಗಾರ ತಂದಲ್ಲ, ಅದಕ್ಕೆ ಅವ ಸೋತದ ಅವನಿಗೆ.
ಹ್ಮ್ ಹ್ಮ್
ಸೋತ್ ಕಳಿಸ್ತೀವಿ, ಒಂದು 90 ಕುಡಿಸಿ ಕಳ್ಸೋಣ ಅವನಿಗೆ.
ಗಪ್ಪ.
ಬಂಗಾರ ತಂದು ಅಂತ ಏನ್ ತಂದು ಕಿಶಂದ್ರ ನಮ್ಮ ಒಂದಿಟ್ಟು ಖರ್ಚಿಗೆ ದಾರಿಗಿರು ಕಾಯ್ತಾವ ಅಂತೇಳಿ ಒಂದ್ 400-500 ರೂಪಾಯಿ ತಗೊಂಡು ಹೋಗೋ ಪ್ಲ್ಯಾನ್ ಅದನವ.
ಹ್ಮ್ ಹ್ಮ್
ಏ ನಾನೇ ಗೆದ್ದಿದ್ದೀನಿ ಇವತ್ತು ನೋಡ್ರಿ ನೀವು. ನಾನು ಹಗರ್ ತಿಳಿದಿರ್ನ.
ಆಟ, ಏ ಆಟ ಹಾಕ್ಲೆ ಮೊದಲು.
ಹಾಕ್ರಿ ಹಾಕ್ರಿ ಹಾಕ ಆಟ ಅವನು ಅವನು ಐದು ಇವತ್ತ ತೆರಿ ಕೆಟ್ಟ
ಹಾಕಾಟ.
ಹಾಕ ಅವನು ಹಾಕಿದ್ ಹಾಕ.
ಬಂದೆ ನಾನೇ ಇವತ್ತ.
ನೋಡಿ 50 ನೋಡಿ.
ಸ್ವಲ್ಪ ಏಟರ್ಲಿ.
ನಂದು ಇದು ಬಂಗಾರ ಇರ್ಲಿ ಬೆಳ್ಳಿ ಇರ್ಲಿ ಅಂತ ಇಲ್ಲ, ಮೊದಲು ಬೆಳ್ಳಿ ಇಡ್ತೀನಿ ಆಮೇಲೆ ಬಂಗಾರ ಇಡ್ತೀನಿ.
ಹೊರಗೆ ಒಳಗೆ
ಒಳಗ.
ಒಳಗ ಹೊರಗೆ ನನ್ನ ಕಡೆದ ಇಲ್ಲ.
ಹಾ
ನಾ ಮನೆಗೆ ಹೋಗಿ ಸ್ವಲ್ಪ ಊಟ ಮಾಡಿ ಬರ್ತೀನಿ ಹೋಗಿ.
ಯಾಕೆ ಅನ್ಕ ಇದೊಂದು ಆಟ ಆಡಿ ಹೋಗ್ತಿದ್ಯಲ್ಲ?
ಏಯ್ ಇದನ್ನ ಒಟ್ಟಿ ಇಟ್ಟು ದಾರ ಚೋಡ ಎಲ್ಲ ತೊಂಬ ಇಲ್ಲಿ.
ಇಲ್ಲ ಹಸು ಆಗ್ಯದ ಸ್ವಲ್ಪ. ಹಾ ಹಾ ಇಲ್ಲೇ ತೊಂಬರ್ಲ್ಯಾ?
ಹಾ, ಇಲ್ಲೇ ತೊಂಬ, ಇಲ್ಲೇ ಆಡಮ್ ನಾವು.
ಏ ಅದು ಹೋಮರ, ಇದೇ ಬಂಗಾರದ ಕೊಟ್ಟಿ, ಇದು ದೊಡ್ಡ ಪಾರ್ಟಿ ಮಾಡ್ಲಕ್ಕೆ ಹಿಂದಿಗರ ಇಡಮ್ ಇದಕ್ಕೆ ಬಿಜಾಪುರ ಗಿಜಾಪುರಕ್ಕೆ ಹೋಗಿದ್ವ ಇದು.
ಹ್ಮ್
ಬೆಳೆದು ಇಲ್ಲ
ಹಾಂ,
ಹಾ ಓಯ್
ಏಟ್ ಇದಕ್ಕೆ 1,000 ರೂಪಾಯಿ ಬರ್ತಾವಿಲ್ಲ?
ಒಂದು 2 ಪ್ಲೇಟ್ ಚೋಡ, ಒಂದು 3 ರೊಟ್ಟಿ ತೊಗೊಂಡ್ ಬಾ ಸಾಕು.
ಆಯ್ತು, ನೀ ಇಲ್ಲೇ ಕುಂದ್ರ ಬಾ, ತೊಗೊಂಬರ್ತೀನಿ.
ಇಟ್ಕೋಪ.
ಹೋಗ್ನಿ.
ಓಕೆನಪ್ಪ, ಲೇಟ್ ಆತು ಇನ್ನ. ಏ ರಾಜ ಬಾಯ್ಲೆ,
ಹಾ ಹೇಳ್ರಿ, ಏನಾಯ್ತ?
ಏನೇನ್ ನಡ್ಸಿರಿ?
ನಾವೇ ನಡ್ಸನ್ರಿ, ನಾವೇ ನಡ್ಸೀರಿ.
ಏನೇನ್ ನಡ್ಸಿರಿ? ಅಲ್ಲ, ನೀವೊಬ್ಬ ಹಾಳಾಗೋದಲ್ದ, ಅವ್ ಸಂಸಾರಸ್ತಾಗ್ಯಾನ, ಮದ್ವಿ ಮುಂಜೆ ಆಗೈತ ಅವಂದು.
ಹಾಂ ಹಾಂ
ಎಲ್ಲಾರ ಮನಿ ಅದು ಮಾರ್ಕೊಂಡ್ ಹೋದಿವಿ, ಇರೋದಂದಿದ್ದ ಪತ್ರ ಐತಿ, ಇದನ್ನು ಮಾರ್ಕೊಂಡ್ ಹೋದಿವಿ. ಹೊಡೆದು ಬಡದು ಮನ್ಯಾಗಿಂದ ಬಂಗಾರ ಏನೂ ಬಿಟ್ಟಿಲ್ಲ, ಬಾಂಡಿ ಬಿಟ್ಟಿಲ್ಲ. ಏನ ನಾಚಿಕೆ ಮಾನ ಬರೋದೇ ಐತಿಲ್ಲ?
ನನಗೆ ಹೇಳಿದ್ರ ನಾ ಏನು ಮಾಡಲಿ? ಹೇಳವ್ ನೀ ನನ್ನ ಗಂಡಗ.
ಹಾ, ನಿನಗೂ ಮನ್ಯಾಗ ಹೆಂಡ್ರು ಮಕ್ಳು ಎಲ್ಲ ಅದಾರ ತಿಳ್ಕೊ. ಹಾ,
ಅದಾರು ನಾವು ಮಾಡ್ತೀವಿ ನಾ ಅವ್ರ ಕೈಯನ್ ಕಸ್ಕೊಂಡು ಇವ್ರ ಕೈ ಕಸ್ಕೊಂಡು ನಾವು ದುಡಿತೇವೆ ತರ್ತೀವಿ.
ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಇನ್ನೊಬ್ರು ಹೆಣ್ ಮಕ್ಳು ಮರ್ ಮರ್ ಮರ್ಗಿಸಿರ್ ಜಯ ಆಗುತ್ತೆ ನಿಮಗ?
ಯಾವ ಹೇಳಿ ನಿನ್ನ ಗಂಡಗೆ ಹೇಳ ಮೊದಲ, ಮೆಟ್ಲೆ ಹೊಡೆದ ಅವನಿಗೆ ಹೇಳು, ಮನೆ ಕುಂದಿರ್ತ ಹೇಳಿ.
ಅವನಿಗೆ ಹೇಳಿನ, ಅವನಿಗೆಲ್ಲ ಹೇಳಿನಿ, ಹೇಳೋ ಮಟ್ಟ ಕೇಳಪ್ಪ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ನಿಮ್ಮ ಅಕ್ಕಂಗ್ಯಾರ ಸರಿ ಅದೀವಿ ನಾವು, ತಿಳ್ಕೊ ಒಂದ್ ಸ್ವಲ್ಪ.
ಬಂದ್ರ ಆಯ್ತಾಯ್ತು, ಅವ ಬಂದ್ರೆ ಏನಮ್ಮ ಕರ್ಕೊಂಡು ಹೇಳೋ, ನಾವು ಹೊಡೆ ಕಳಿಸ್ತೇವೆ ನಾವು.
ಹಾ, ಇನ್ನೊಮ್ಮೆ ಆಟಕ್ಕದು ಕರ್ಕೋಕ್ ಹೋಗ್ಬೇಡ್ರಿ ಅವ್ನ. ಅವ್ನ ಆಟಕ್ಕೆ ಕರ್ಕೊಂಡ್ರಿ ಮಟ್ರು ಹೆಸರಿನ ಮೇಲೆ ಬರ್ದಿಟ್ಟು ಊರ್ಲ್ ಹಾಕೊಂಡ್ಬಿಡ್ತೀನಿ ನೋಡ್ ನಾ ಮನ್ಯಾಗ, ಮತ್ತ ಹಿಂದಾಗಡೆ ಆಕೇತ್ ನೋಡು.
ಆಯ್ತು, ಹಂಗೆ ಮಾಡಬೇಡ, ನಾ ಕರ್ಕೊಳ್ಳಲ್ಲ ಹೇಳೋ ಬಂದ್ರ.
ಹಾ, ಇಲ್ಲ ಅದು ನಿನ್ ಹೆಂಡತಿಗೆ ಹೋಗಿ ಹೇಳ್ ಬರ್ತೀನಿ ಮನಿಗೆ ಹೋಗಿ, ಈ ನಮನಿ ಮಾಡ್ಲಾತಾನ ಅಂತ ಹೇಳಿ.
ಏ ಬೇಡ ಬೇಡ ಬೇಡ, ಇಲ್ಲ
ನೀವೊಬ್ಬ ಹಾಳಾಗೋದಲ್ದ, ನೀ ದುಡಿತೀಯ ದುಃಖ ಬಿಡ್ತಿ, ಏನ್ ಮಾಡ್ತೀನಿ? ನನ್ಗಂಡ ದುಡ್ದದೆಲ್ಲ ನಿಮ್ಮ ಇಸ್ಪಟ್ಟಿ ಆಟಕ್ಕನ ಇಡ್ತಾನ, ನನಗ್ ಗೊತ್ತಿದ್ರು ಗಪ್ಪದಿನ.
ಅವನಿಗೆ ಹೇಳುವ ಬರ್ಬೇಡ ಅಂತ ಹೇಳ್ತೇವ, ಅವನಿಗೆ ಬರ್ತಾನ ಬಂದು ಕುಂದಿರ್ತಾನ, ಅವನಿಗೆ ಬರ್ಬೇಡ ಅಂತ ಬೈದ್ರು ಕಸನ ಅಲ್ಲೇ ಕುಂದಿರ್ತಾನ.
ಹಾ, ಹೇಳ್ಬೇಕು ನೀವು, ಮೆಟ್ಲೆ ಹೊಡೆದು ದೂರ ಇಡ್ಬೇಕು, ಬರ್ಬೇಡಪ್ಪ ಇಲ್ಲ ಅಂತ ಹೇಳಿ.
ಎಷ್ಟು ಹೇಳೋಣ ಅವನಿಗೆ ಹೇಳ್ತಿತ್ತು, ಏನಮ್ಮ ಬಂದ್ರೆ ಕರ್ಕೊಲ್ಲ ಅವನಿಗೆ ಹೇಳಿ ಕಳಿಸ್ತೇವೆ.
ರಾಜು ಅಣ್ಣ, ನಿನ್ ಕೈ ಮುಗಿತೀನಪ್ಪ ನಾ, ಮತ್ ನೀನ್ ಬೈದಿನ ಅಂತ ಹೇಳ್ಬೇಡ ನನ್ ಗಂಡಗ.
ಏ ಇಲ್ಲ ಹೇಳ ಹೇಳಲ್ಲ ಹೇಳ, ಬೈದ್ ಕಳಿಸ್ತೀನಿ ಅವನಿಗೆ ಮನೆಗೆ.
ಸಿಟ್ ಮಾಡ್ಕೋಬೇಡಪ್ಪ ಮತ್ತ.
ಇಲ್ಲ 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 ಇಲ್ಲ.
ಅಯ್ಯೋ, ಬೈಯೋ ಅತಿ ಬೇದ್ನಿ ರಾಜು ಅಣ್ಣಾಗ ಹೇಳು ಗಿಳಿಯಾನವ, ನನ್ನ ಗಂಡಗ ಲಕ್ ಮಾಡಿ ಹಣದ ಬಿಡ್ತಾನ, ಏನು ಮಾಡೋದು?
ಬಾರೋ ಕೊಚ್ಚಗರಕ್ಕೆ ಮುಂಜಾನೆ ಹೋಗಿ ಒಂದು ಮುಂಜಾನೆ ತಗೊಂಡು ರೊಕ್ಕ ತಗೊಂಡು ಬರ್ತೀನಿ ಬರ್ತೀನಿ ಅಂತ ಹೇಳಿ
ಏ ಮರ, ಅಲ್ಲಿ ಹಾದ್ಯಾಗ ಒಂದು ಇದು ಆಯ್ತು ಬಿಡು, ಜಗಳ ಆಯ್ತು ಮುಂಜಾನೆ ಹೆಂಡತಿ ಜೋಡಿ.
ಸೊಂಡಿ ತಿರುಗಕತ್ ನಿನ್ನ ಏನು ದಿನ ಇದೇ ಇದ್ದದೆ. ಒಂದು 100 ರೂಪಾಯಿ ಒಯ್ಯೋದು, 90 ಅಲ್ಲೇ ಖರ್ಚು ಮಾಡಿ 10 ರೂಪಾಯಿ ಲೆಕ್ಕ ತಂದು ತೋರ್ಸೋದು.
ಏ ಬಡ ಜಲ್ದಿ ಬರ್ಬೇಕಂತ ಹೋಗಿದೆ, ಮುಂಜಾನೆ ಹೆಂಡತಿ ಗಂಟೆ ಬಿದ್ದು ಅವನಿಗೆ ಆಟ ಕರ್ಕೊಬೇಡತ್ತ, ಏನ ಜಗಳ ಮಾಡಿ ಬಂಗಾರ ಕಸ್ಕೊಂಬಂದನತ್ತ ಮುಂಜಾನೆ ಹೆಂಡತಿ.
ಯಾರು ಮುಂಜೆ
ಏ ನಿಮ್ದು ಮಂಡಿದ್ದ ನಾ ಮನೆಗೆ ಹೋಗಿ ಬರ್ತೀನಿ, ಮನ್ಯಾಗ ಫೋನ್ ಹಚ್ಚಾತಾರ.
ಆಯ್ತು ಬಾ, ಜಲ್ದಿ ಬಾ, ಎಣ್ಣೆ ಹೊಡೆಯಲ್ಲ ನೀ?
ಎಲ್ಪ
ಬಾಯ್ ಪಂಟಾರ ಕುಡಿಯತ್ ಬಾ.
ಗ್ಲಾಸ್ ಇಲ್ಲ, ಗ್ಲಾಸ
ಗ್ಲಾಸ್ ತಗೋತೀನಿ,
ತೋ.
ಓಪನ್ ಮಾಡಿ ಹರಿದಿಡು.
ಇಲ್ಲ
ಏ ನನಗೆ ಹಾಕ್ಬೇಕಿಲ್ಲ.
ಇಲ್ಲ ಮಾರ, ನಮಗೆ ಇಲ್ಲ ಎರಡು ಬೇಡ ತಂದಿ.
ಏನು ಹುಚ್ಚಿದ್ರು?
ಹೊಡಿಲ್ಲ ಒಂದ್ ದಿನ ಅದೇ ಇದ್ದದೆ. ಹಿಂಗ ಆಯುಷ್ ಬರೋದು ಕುಡಿಯೋ ಟೈಮ್ನೇ ಪಟ್ನೆ ಬಂದ್ ಕಿಶಂದ್ರ ನಗೊಂದಿಟ್ಟದ ಅಂತ.
ಇಲ್ಲ ಮಾರ, ನೀ ಬರ್ಲಾಕ್ ಹೋಗ್ಬೇಡಿ, ನೀನ್ ಹೇಳಿದ ಮೆಟ್ಲೆ ಹೊಡ್ಲತ್ತ ನಮಗಲ್ಲಿ.
ಏ ಚಿರಾಳತ್ತಲ್ಲ ಮತ್ ಗಾಲ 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 ನಿತ್ತಲ್ ರೋಡ್ ಮೇಲೆ ಚಿರಾಡ್ತಾಳ.
ಹಾ
ಯಾಕೆಂದ ಏನ್ ಮಾಡ್ತಾರೆ ಹೇಳ?
ಏನೇ ಮಾಡ್ತೀವಿ ಮಾರ, ಬರ್ಲಾಕ್ ಹೋಗ್ಬೇಡಿ ನೀ ನಮ್ ಜೋಡಿ.
ಇಲ್ಲ ಇಲ್ಲ.
ಎಲ್ಲ ನಿನ್ನ ಮೇಲೆ ಬರ್ತಾವ, ಅವ್ರ ಹೇಳ್ ಬೈಲಿ ನೀನು ನನಗೆ ಸೇರಿಸಿ.
ಆಯ್ತು, ಈಗ ಹೊಳ್ಳಿ ಇನ್ನೊಂದು ಆಟ ಆಡೋಣ.
ನಮ್ಮ ಮನೇದಿಂದ ನಮ್ಮ ರೊಕ್ಕ ಖರ್ಚು ಮಾಡಿ ಮಂದಿ ಕೈಲಿ ಬೈಸ್ಕೊಳ್ಳೋದು ನಮಗೇನು ಅಷ್ಟೇನು ಬೇಕಾಗಿಲ್ಲ. ಸುಮ್ ಬೇಕಾದ ಅಂದ್ರೆ ದೋಸ್ತಿ ಹೊರಗಿಂದ ಹೊರಗೆ ಇರ್ಲಿಪ್ಪ, ಇಲ್ಲಿ ಬಂದು ಬೈಸೋದು ಅದು ಇದು ಹಿರೇ ಬೈದ ಏನ ನೀನು ಹೇಳ್ತಿ ಬೈದವಪ್ಪ ಅಂತಂದ್ರೆ ನಾವು ಸುಮ್ ಕುಂದ್ರ ನೋಡಪ್ಪ.
ಏ ಇಲ್ಲ ಇಲ್ಲ,
ಮೊನ್ನೆ ಒಂದು ವಾರ್ನಿಂಗ್ ಮಾಡಿ ಹಾಕಿರ್ಲಕ್ ಬಿಡು ಹೋಗಲಕ್ಕಂತೇಳಿ ಬಿಟ್ಟೈತಿ. ಗಾಲ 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 ಚೇರಾಡೋದು ಬಾಯಿ ಬಂದಂಗೆ ಬೈಯೋದು ಮಾಡ್ತಾಳ, ಬಾಯಿ ಒಂದಿಟ್ಟು ಹತ್ತಿ ಹಿಡ್ದು ಮಾತಾಡತ್ತೇಳ ನೀನು ಹೇಳ್ತಿ.
ಹಾ ಹ್ಯಾಂಗ ಬೇಕಲ್ಲ ಹಂಗೆ ಮಾತಾಡ್ತಾವ ನಮಗಿಸ್ತದೆ.
ಇಲ್ಲ ಇಲ್ಲ, ಯಾಕಂದ್ರೆ ಹುಚ್ಚಿನ ಅಂತಿದ್ರಿ. ಹೊಳ್ಳಿ ಮತ್ತೆ ಮತ್ತೆ ಬಂಗಾರ 60,000 ರೂಪಾಯಿ ಐತಿ ಅದಕ್ಕೆ.
ಹಾಕ್ಲಿ ಹಾಕ ಅನ್ಕೊಂಡ್ 60 ಹಾಕಿ ಒಂದಿಟ್ಟು
ಅವನಿಗೆ ಹಾಕುನ.
ಬಂಗಾರದ ಐತಿ, ಫುಲ್ ಒರಿಜಿನಲ್.
ನೋಡ್ಲೆ. ಮನೆ ಸರಿನ ಅಂತ ತಂದು ಡೂಪ್ಲಿಕೇಟ್ ಕೊಟ್ಟ ನಾ ಮೆಟ್ಲೆ ಹೊಡ್ಸೋ ಮಂದಿ ಹೋಗಿ ಚೆಕ್ ಮಾಡು ಒಂದಿಟ್ಟು ಇಲ್ಕ ಶೆಡ್ಜಿ ಹೊಡಿತ ನೋಡು.
ಇಲ್ಲ, ಒರಿಜಿನಲ್ ಐತಿ.
ತೊಡಗಿಂದ ಇರ್ತಾವ ಮೊದಲೇ
ಏ ಒರಿಜಿನಲ್ ಐತಿ, ಎಲ್ಲರ ಕಿತ್ತಿ ಬಿದ್ದಿತ್ತು.
ನೋಡ. ಹೆಣ್ಮಕ್ಳದಕ್ಕೆ ಕಿತ್ಕೊಂಡು ಬಂದಾನ ಹೇಳ್ತಾ ಅಲ್ಲಿ
ಏ ಒರಿಜಿನಲ್ ಗೋಲ್ಡ್ ಅಲ್ಲಿದು, ಒರಿಜಿನಲ್ ಬಂಗಾರ ಅಲ್ಲಿದು. 500 ರೂಪಾಯಿ ನೋಡಿದಕ
ಏ ಉತ್ಸಾಹ 60,000 ರೂಪಾಯಿ ಐತಿ ನಾನು ಹೆಂಡತಿ ಕೊಳ್ಳಂದು.
500 ರೂಪಾಯಿ ಕೊಡ್ತಾ ಆಡ್ತೀರ ಆಡು, ಆಡ್ಲಿಕ್ಕೆ ಹೋಗ್ಬಿಡು.
ಹೆಂಗೆ
ಬಿಡು, ಅಡ್ಡಾಡೆ ಬಿಡು ದೋಸ್ತ ಈ ಸರಿ
ಎರಡ
ಯಾರ ಅಣೆ ಮತ್ತೆ ಗೆದ್ದೆ.
ಎರಡು ಹತ್ತದ ಇಡುತ್ತಮ್ಮ ಅಲ್ಲಿ. ರಾಣಿ ಹತ್ತೋಣ ರಾಣಿ ತಗೊಂಡ್ ಬಂದಾನ ತರ್ಲಿ ಅದು ಚೈನಾ.
ಏ ಹೌದಲ್ಲ, ಎಲ್ಲ ಹತ್ತದವಲ್ಲ
ನಮಗೂ ಬಗ್ರ ಮಾಡ್ಲತ್ ನೇನವ. ಇಟ್ಕೋ ದೋಸೆ ಮುಚ್ಚಿ ಇಟ್ಕೋ ಆಮೇಲೆ
ಮತ್ತೆ
ಏನೋ ಒಂದು ಲಕ್ಕಿ ಒಂದು ಆಟ ಬಂದದ ತಿಳಿ ಖುಷಿ, ಅದ್ರೆ ದೊಡ್ಡ ಖುಷಿ ಪಡ್ಲತ್ತಿದೆ ಶಾಣೆ.
ಹಾಕ್, ನಾಲ್ಕು ನಾಲ್ಕು ಹಾಕು.
ನೀವು ಆಡ್ರಿ, ನಾವು ಮನೆಗೆ ಹೋಗ್ಬರ್ತೀವಿ ನೋಡಿ.
ಅನೇಕ ಕರ್ಕೊ ತಲೆ ಮುಟ್ಟ ಐತಲ್ಲ, ಅದೇನು 10,000 ರೂಪಾಯಿ ತಂದು ಆಡತ್ತೇಳು ಅವನಿಗೇನು.
10,000 ರೂಪಾಯಿ ರೊಕ್ಕ ತಂದೆ ಆಡು.
ಹೋಗಲಿ ನೀನ್ ಹೆಂಡ್ತಿ ಅಂತ ಹೋಗಿ ಗುಳ್ಳವನಂತ ಏನ್ರ ಉಚ್ಕೊಂಡ್ ಬಾವ ಏನ್ರಿ ಸಣ್ಣಗೆ ಬಂಗಾರ ಚೈನ್ ಅಂತ ಮುಣುಗತ್ತೆ
ಆಯ್ತು, ಮತ್ತೆ ಬೇರೆ
ಏ ನೈಟಿ ಹಾಕೋಣ. ಅವ್ ನೋಡು ಮರ, ಮತ್ತ ಅವ್ನ ಹೆಂಡತಿ ಕರ್ಕೊಂಬಂದ್ ಜಗಳ ತೆಗಿಸನತ್ತೀನಿ
ಬರಲೇ ಸರಿ. ಅವ್ನ ಹೆಂಡ್ತಿ ಬಂದು ಅವನು ಬರ್ಲಿ ಬರಬ್ಬರಿ ಮಾಡಿ ಕಸ್ಮರ್ ಇಲ್ಲಿದೆ ಓಡಿಸಾಡಿ ಮನ್ಯಾಗ ಕೊಂಡಿ ಹಾಕಿ ಬಿಡಾಯ್ತಿ, ಒಳಗೆ ಹಾಕಿ ಹೊಡೆದು ಕಳ್ಸು. ಆಟ ಹಚ್ಚಾರ ಮನೆದಿಂದ 1 ರೂಪಾಯಿ ತರವಲ್ಲ ಮಾಡವಲ್ಲ, ಬಂದದ್ರನ್ಯಾಗ ದಾರು ಕುಡ್ಕೋತ ಇದು ಮಾಡ್ಕೋತ
ನೋಡ್ ಸಾಕೇನ
ಯಾಕೆ ಹೊಡಿ ಹೆಚ್ಚಿಗೆ ನೀನು.
ತೋ.
ನಾನು ಎಲ್ಲ ಸೋರ್ಲಕತ್ತೀನಿ. ಹೇಯ್ ರೊಕ್ಕ ಕೊಡು.
ವಾ, ಈಗಾರ ಬೆಳಗ್ಗೆರ ಹೊಡೆದು ಬಡದು ಬಂಗಾರ ಚೈನ ಕಸ್ಕೊಂಡಾಗ ಈಗ ಮತ್ ರೊಕ್ಕದ್ ಬಂದಿ.
ಅವು ಎರಡು ಏನ್ ಬಿತ್ತು?
ಸುಮಾರು ಅದಾವ್ರಿ, ಹೇಳು ಕೇಳ್ರಿ.
ಬಂಗಾರದ ಗೊತ್ತೈತಿ ನಾ ತೊಗೊಂಡು.
ಇಲ್ಲ ಅರ್ಥ ಮಾಡ್ಕೊರಿ, ಯಾಕ ಹಂಗ ಮಾಡತ್ತೀರಿ ಮನ್ಯಾಗ?
ಹಾಂ, ಕೊಡ್ತೇ ಇಲ್ಲ?
ಇವತ್ತು ನೀ ಜೀವ ಹೊಡೆದ್ರು ನಂಗೆ 1 ರೂಪಾಯಿನೂ ಕೊಡಲ್ಲ, ನಿನಗ್ ಕಿವ್ಯಾಗೇನೂ ಕೊಡಲ್ಲ.
ಕೊಡು, ಸಂಜೆಗೆ ತಂದು ಕೊಡ್ತೀನಿ.
ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಮೈ ಕೈ ಎಲ್ಲ ಎಷ್ಟ್ ನೋವು ಆಗತ್ತಿದ್ ಗೊತ್ತು.
ಕೊಡು, ಸಂಜೆಗೆ ತಂದು ಕೊಡ್ತೀನಿ.
ಚಂಚಲ ದುಡಿದ್ ಬರುದು ಹೊಳ್ಳಿ ನಿನಗೆಲ್ಲಾನು ಮಾಡುದು.
ಕೊಡು, ಸಂಜೆ ಕೊಡ್ತೀನಿ.
ಇದ್ದ ಬಂಗಾರ ಎಲ್ಲ ಗತಿಗೆ ಹಚ್ಚಿದಿ.
ಕೊಡು, ಸಂಜೆ ಕೊಡ್ತೀನಿ. ಕೊಡು
ಕೊಡಲ್ಲ, ನೀವು ಜೀವ ಹೊಡಿ ಇವತ್ತು. ಇವತ್ತು ಬೇಕಾದಾಗ್ಲಿ ನಾ ಸತ್ರುನು ಕೊಡಲ್ಲ ನಿನಗೇನು
ಕೊಡು ಕೊಡು
ಕೊಡಲ್ಲ ನಾ. ನೀ ಎಟ್ಟು ಹೊಡಿತಿ ಹೊಡಿ, ನಾ ಏನು ಕೊಡಲ್ಲ ಇವತ್ತ. ಅವ್ವ
ಕೊಡು
ನಾ ಕೊಡಲ್ಲ, ನೀವ್ ಎಷ್ಟು ಹೊಡಿತಿ ಹೊಡಿ, ನೀ ಏನ್ ಬೇಕಾದ್ ಮಾಡು. ನೀ
ಕೊಡು ಕೊಡು
ಸಾಯ್ತೀನಿ. ಯಾಕೆ ಇಷ್ಟ ಮಾಡ್ತೀರಿ ನೀವ?
ಕೊಡು
ಒಂದ್ ಹೆಣ್ಮಗಳಂಗ ಇಷ್ಟು ಇಷ್ಟು ಮರ್ಗಸ್ಬಾರ್ದು. ವಾ ಕಿವಿ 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 ಕೊಡ್ತೀನಿ ಗಪ್ಪು.
ಕೊಡು.
ದೇವ್ರ ನಿಮಗ್ ಒಳ್ಳೇದ್ ಮಾಡಲ್ಲ, ತಗೊಂಡ್ ನಾಳೆಗ್ ಹೋಗು.
ಎಲ್ಲಿ ಬಿತ್ತು ಬರ?
ಎಲ್ಲಾರ ಹೊಕ್ಕಾನ ಎಲ್ಲಾ ಬಂಗಾರ ತಗೊಂಡ್ ತಗೊಂಡ್ ಸಾಕ ಹೋಗೈತಿ ಒಂದ್ ಕಾಲಾಗ. ಇವತ್ ನಾನೇ ಹೊಳಿ ಬಾವಿ ಬೀಳ್ತೀನಿ.
ಆಡು.
ಎಲೇ ಈಗ ಗುಡಿಗೆ ಆಯ್ತಿಲ್ಲ ನಿಮ್ದು.
ಏ ಆಗ್ಯದ ಕುಂದ್ರ.
ಅಲ್ಲಿ ಒಂದು ಅವಾಗ ಹೋಗಿ ಒಂದು ತಾಸು ಆಯ್ತು. ಏನೋ ಹೆಂಡತಿ ಮಕ್ಳು ಹೆಂಡತಿ ಜೋಡಿ ಮಾತು ಹೋಗೋಕೆ ಕೂತಿ ಇಡ್ತಾನೆ ಹೋಗಿ.
ಈಗ ಬರ್ತೀನಿ ಅಂದ ಆ ಕಡೆ ಗೈಪೆ ಆಗ್ಬಿಟ್ಟನವ.
ಹಾಕ್ರಿ ಆಟ ಹಾಕ್ರಿ.
ತಡಿ, ಇದೊಂದು ಆಟ ಆಗಿಂದ ಆಡತ್ತೆ.
100 ರೂಪಾಯಿ ಇದು ಬೇರೆ ಜದ್ದದ ಇಬ್ಬರದು ಒಂದಿಟ್ಟು
ಕೈ ಹಿಡಿಲ್ಲ ಅವಾಗ ತೆಗಿತಿ ಹೋಗಿ.
ಹನ್ನೊಂದು ಇನ್ನೊಂದು ಆಟ ಹಂಗಂದು.
ಏ ಮತ್ ಬಂದಲ್ಲ ಹೋ ಮರೇವ.
ನಾನು ಹಂಗೆ ಉಗ್ರೆ ಬಂದಿಲ್ಲ ನೋಡಿಲ್ಲ, ಬಂಗಾರ ತಂದಿನ ಮತ್ತ.
ಹಾ
ಏನ ತೋರ್ಸ್ ನಮಗೆ ಜೈಲಿಗೆ ಹೋಗಿ ಹೆಂಗೆ ಕಾಣಿಸ್ತಾನಲ್ಲ ಒಳ್ಳೆ ಬಂಗಾರ ಬೆಳ್ಳಿ ತೊಗೊಂಡು ಬಂದು ಕಿಚಂದ್ರ.
ಫುಲ್ ಸ್ಪ್ಲೆಂಡರ್
ಅವ ಹೋಗುದಲ್ಲಿ ನಮ್ಮ ಹೋಗ ಕಾಣಿಸ್ತಾ ಕಳ್ಸಂಗ ಕಾಣಿಸ್ತಾನಪ್ಪ ಅವ.
ನೋಡಿಲ್ಲ, ಬೆಕ್ಕೆಲ್ಲ ಉಳ್ಳಾಡ್ಸ್ ನೋಡ್ರಿ ಅದು ಸುಮ್ಮ.
ಏ ಬಾ ತಾವೇನೋ ತಂದಾನು.
ಇಲ್ಲ ಬಿಜಿ ಇದೆ ನೋಡು, ನೀನೇ ನೋಡಲ್ಲ ಬಿಜಿ ಇದೆ ಸ್ವಲ್ಪ ಚೆಕ್ ಮಾಡೊಂದಿಟ್ಟು ಏನಾಗ್ಯಾವ ಅಲ್ಲಿ. ಒಂದು ಬಂಗಾರ ಮುಗಿದಿರ್ಬೇಕು, ಒಂದು ನಮ್ಮದು ಒಂದು ತಿಂಡಿ ಮುಗಿದಿರ್ಬೇಕು.
ಕರ್ಕರ ಬಂಗಾರ ಎಲ್ಲಿ ತೂಡು ಮಾಡ್ಕೊಂಡಿದ್ದೀರಿ?
ಹೇಳ್ತಿದೈತಲೇ.
ನಮ್ಮ
ಹತ್ತಿರ ಹಂಗಂದ ತೆಗೀರಿ, ಬಂದ್ ಮಾಡ್ರಿ, ಹತ್ತಿರಿ ಆಟ.
ಹಂಗ್ ಮಾಡೋದು ಹೋ ಮರೆ, ಏನು ಬಿಡಲ್ಲ ಆಗ್ಯಲ್ಲ ಬ್ಯಾನ.
ಹೇಳ್ತಿ ಅಂತ ಬಂದ್ರೆ ಚರಿ ಇರ್ತಾವ ಮೊದಲೇ ನೋಡಿ ಹೇಳ್ಕೊ.
ಇಲ್ಲ.
ಏನ ರಾಜ, ಏನ್ ಹೇಳಿದ್ನ ನಿನಗ? ಬೆಳಗ್ಗೆನ ಭೇಟಾಗಿದ್ದಿಲ್ಲ ನನಗ?
ನಾ ಬರ್ಬೇಡ ಕೇಳಿ ಯಾವಾಗ ಕೇಳಲ್ಲ ಅವನಿಗೆ, ಬರ್ಬೇಡ ಕೇಳಿ ಅವನಿಗೆ ಇಲ್ಲಿ.
ಹಾ, ಇದ ಆಟ ಮಾಡಕ್ ಬಂದೀನಿ ಇಲ್ಲೇ. ಏನ್ ನಡ್ಸಿ ಕುಂದ್ರಪ್ಪ ದೊಡ್ಡ ಮನುಷ್ಯ ಕುಂದ್ರ, ಎದ್ದು ಸಣ್ಣಗೆ ಹೊಂಟಿ ಏನ ನೀ? ಇವದ ನೋಡಿ ಚೋಟ್ ಮೆಣಸಿನ್ಕಾಯಿ ಇಟ್ಟದಾನ. ನಿಮ್ಮವ್ವ ಊರ್ ಊರ ಅಡ್ಡಾಡಿ ಕೆಲಸ ಮಾಡಿ ದುಡ್ಡು ತರ್ತಾಳ. ನಿಂದ್ರಿಲಿ ನಿಂದ್ರಿಲಿ, ಎದ್ ನಿಂದ್ರ ಒಂದ್ ಸ್ವಲ್ಪ. ನೀನ್ ಹೇಳ್ತಿ ನನ್ಕಿ,
ನಾ ಹೇಳಿನೋ ಅವನಿಗೆ ಹೇಳ್ಯದ ಅಲ್ಲಿ ನನಗೆ ಕೇಳಾಡ ಬರ್ತೀನಿ.
ನೀನ್ ಹೇಳ್ತಿ ಊರ್ ಮಂದಿ ಎಲ್ಲ ಕೆಲಸ ಮಾಡಿ ಬರ್ತಾಳ.
ಅವನಿಗೆ ಹೇಳ ಕೇಳಲ್ಲ, ನೀ ಬರ್ಬೇಡ ಕೇಳದ ಅವನಿಗೆ ಬರ್ಬೇಕವ.
ಅರವತ್ತ ಐತಿಲ್ ನಿಮಗ? ನೀ ನೋಡಪ್ಪ ಎಷ್ಟ್ ದೊಡ್ಡ ಮನುಷ್ಯ ಅದಿ, ನಿನಗ್ ಗೊತ್ತಾಗಲ್ಲ ಏನ?
ಯಾರು ಏನ್ ಚಿರಾಡತ್ತಾರ?
ಹಾ,
ಏ ಮುಂಜಾನೆ ಏನ್ ತರ ಬರೇ ಆಗ ಏನ್
ಏ ಮಂಜ ಏನಾಗ್ತಿ?
ನೀವು ನೋಡಿ ಏನು ಮಾಡಿಲ್ಲ ಬಾಯ್ ನಿಂದ್ರಿ. ಏನು ಮಾಡಿಲ್ಲ ಅಂತ ಏನೇನ್ ಕೊಟ್ಟೆ ಅವ್ರಿಗೆ?
ಸುಗಲ್ ಹಿಡಿ ಹೆಂಡತಿ ತಂದಿಲ್ಲ ಬೈದು
ಏನೇನ್ ಕೊಟ್ಟೆ? ಏನೇನ್ ಕೊಟ್ಟೆ?
ಜಗಳ ಹಚ್ಚಿಲ್ಲ ಡೈಲಿ.
ಜಗಳ ಹಚ್ಚಿಡ್ತಿ ಇಲ್ಲಿ.
ಏನೇನ್ ಕೊಟ್ಟೆ ಅವ್ರಿಗೆ?
ಹೇಳ ನಿನ್ನ ಹೆಂಡತಿಗೆ ಬೈಬೇಡ ಅಂತ ಹೇಳಿ.
ಇಸ್ಕೊ ನಟ್ಟು, ಇಸ್ಕೊ ನಟ್ಟು, ಇಸ್ಕೊಂಡಿ ಇವತ್ತು ಉಳಿತೀರಿ ನೀವ. ಇಲ್ಲ ಅಟ್ರಿಗೂ ಪೊಲೀಸರಿಗೆ ಫೋನ್ ಹಚ್ಚಿ ಇಲ್ಲಿ ಬಂದಿನಿ. ಆಟ ಹಚ್ಚಿರಿ. ಊರಾಗ ಹೆಣ್ಣು ಮಕ್ಕಳನ್ನೆಲ್ಲ ಏನಂತ ಮಾಡ್ಬೇಕಂತ ಮಾಡಿರಿ?
ಪೊಲೀಸರು ಬರ್ಲಿ, ದೇಶ ಬರ್ಲಿ, ಯಾರ್ಯಾರು
ಹಾ
ಯಾರು ಅದೇ ಬರೇ ಆಗ ರೊಕ್ಕ 10,000 20,000 ರೊಕ್ಕ ತಗೊಂಡು ಇಲ್ಲಿ ಬರ್ಬೇಡ ಏನಿಲ್ಲ ನನಗೆ.
ಬರ್ಲಾಕಿ ಕೊಂಡ್ರಕ್ಕ ಕೊಡು ಮೊದಲ. ರೊಕ್ಕ ಕೊಡು, ರೊಕ್ಕ ರೊಕ್ಕ ಕೊಟ್ಟು ನಿನ್ ಮಗಳು.
ಹಾ ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ ಎಲ್ಲ ಮಾರ್ಕೊಂಡ್ ಶೇರಾಗಿರ ಕುಡ್ತೀರಿ ಏನೋ ನಿಮ್ಮ ಚಂದ ಮಾಡ್ಲಿ. ಎಷ್ಟ್ ಮನಿ ಮುರಿಬೇಕಂತ ಮಾಡಿದಿ ಇನ್ನ ನೀ? ಹಾ, ನಿನಗೇನು ಗೊತ್ತಾಕತ್ತಿಲ್ಲ?
ಇಲ್ಲ.
ಮನೆ ಮನೆ ಮದುವೆ ಆಗತ್ತೆ, ಅಲ್ಲಿಂದ ಮನೆ ಮನೆ ಮದುವೆ ಆಗತ್ತೆ.
ಏ ಹೇಳಿದೇವ ಅವನಿಗೆ ಬರ್ಬೇಡ ಅಂತ ಹೇಳಿ ಕೇಳಲ್ಲ ಅವನಿಗೆ.
ಹೆಂಡತಿ ಜೋಡಿ ಚಂದಗೆ ಇರೋದ್ ಬಿಟ್ಟೆ.
ಏ ಅವ್ರ ತಲೆಯಾಗ ಬಯಸೋ ತಲೆ ಒಳಗೆ ಬೈ ಅವ್ರಿಗೆ.
ಹೇಳಲ್ಲ ನೋಡಲ್ಲ, ಹೇಳಿಲ್ಲ ಬರ್ಬೇಡ ಅಂತ ಹೇಳಿಲ್ಲ ಅವನಿಗೆ.
ಮನೇಲಿ ಬಾ ಕರ್ಸಿ ಏನೋ ನೀನು.
ತಿಳಿಯಲ್ಲ ನೀವು ಹೊಟ್ಟೆ ಅನ್ಬಿಟ್ಟು ಹೇಳಿಲ್ಲ ನಿನ್ನ.
ಅಯ್ಯಪ್ಪ, ದೊಡ್ಡ ಮನುಷ್ಯ ಹೇಳಕ್ ಬರ್ಲ, ನಿನ್ಕಿಂತ ಸಣ್ಣವ್ರ ನಿನ್ ಜೋಡಿ ಆಡಕ್ ಬರ್ತಾರ ಅಂತ ಗೊತ್ತಾಗೋದಿಲ್ಲ.
ಗಂಡ ಗಂಡ ಏನ್ ಮಾಡ್ತಾನೆ ಏನಿಲ್ಲ, ಮನ್ಯಾಗ ಕಾಯ್ದು ಕಟ್ಕೊಂಡ್ ಕುಂದಿರ್ಬೇಕವ
ಹಾ ನೋಡಲ್ಲ
ಹ್ಮ್, ಇಲ್ಲ ಗಂಡನ ಶರೀರದಾಗ ಕಟ್ಕೊಂಡ್ ಅಡ್ಡಾಡ್ತೀನ ದಿನ.
ಇಲ್ಲಾಗ. ಅಟ್ಟು ಗಂಡನ ಮ್ಯಾಗ ಜೀವದ ಚರಗಿಗೆ ಅಲ್ಲೇ ಕಟ್ಕೊಂಡ್ ಮನ್ಯಾಗ ಕುಂದಿರ್ಬೇಕು, ಇಲ್ಲೇ ಕಳಿಸ್ಬೇಕೇನ್ ಬಾ ಮನೆ ತನಕ ಕರ್ಕೊಂಡ್ ಬರ್ತಾ ಬಿಡ್ತಾರಿ.
ಇಟ್ಟ ಮಂದಿ ಕಡೆಯಿಂದ ಅನಿಸ್ಬೇಕಂತ ಮಾಡಿದಿ, ಇದನ್ ಮಾಡ್ಬೇಕಂತ ಮಾಡಿದಿ. ನಿನಗೆ ಎಟ್ಟರ್ಲ ಹೊಡಿದ, ನಿನಗೆ ಎತ್ತರ್ಲ ಹೊಡಿದ. ನಿಂದ್ರ, ಓಡ್ ಹೊಕ್ಕಿ ತಡಿ, ನಿಂದ್ರ ನಿಂದ್ರ ನಿಂದ್ರ.
ಹೋಗಪ್ಪ ಬಿಟ್ಟು
ಹೋಲ ಪಟ್ಟೆ ಬಾಗ್ಲ ಹಾಕೋ, ಬಾಗ್ಲ ಹಾಕಿ ಹೋಗೋಣ. ಅವ್ನು ಮೊದಲೇ ಹೊಡೆದಾಗತ್ತೋ ಸತ್ತಿಗೆತ್ತೋ ಮೈ ಮ್ಯಾಗ ಬಂದಿತ್ತು ಐತ್ ಹೇಳಿ.
ಬಂಗಾರ ಐತಿ ಇಲ್ಲಿ
ಇಲ್ಲೇ ನಮ್ಮ ಚೋಟನಂತೆ ಕಾ ತೊಗೊಂಡ್ ಕಿಶಂದ್ರ ಎಲ್ಲಾರ ಎಸ್ಕೇಪ್ ಆಗಿಬಿಡು ನಡಿಯ ಕಡೆ ದೂರ.
ಬಿಟ್ಟು ಬಿಡಮ್ ನಡ್ರಿ ಊರಿಗೆ ಬಿಟ್ಟು ಹೋಗೋದಕ್ಕ.
ಹೋಗಿ ಬಾಗ್ಲ ಹಾಕಿ ಹೋಗ್ಬೇಕು ಪಟ್ನೆ ತಯಾರಾಗನು.
ಬಗಲ ಹಾಕ್ತೀನಿ, ಬ್ಯಾಗ್ ಪ್ಯಾಕ್ ಮಾಡಿ.
ಆಯ್ತಾಯ್ತು.